ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ಬಸವ ದರ್ಶನ ಎಪಿಸೋಡ್ನಲ್ಲಿ ಧಾರ್ಮಿಕ ಆಂದೋಲನದ ಬಗ್ಗೆ ತಿಳಿದುಕೊಂಡಿದ್ವಿ. ಇಂದಿನ ಎಪಿಸೋಡ್ನಲ್ಲಿ ಸಾಮಾಜಿಕ ಆಂದೋಲನದ ಬಗ್ಗೆ ತಿಳಿಯೋಣ. ಸಮಾಜದ ಘಟಕಗಳಾದ ವ್ಯಕ್ತಿಗಳು ಸರ್ವ ವಿಧದಿಂದಲೂ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ದೃಷ್ಟಿಯಿಂದ ಬೆಳೆದರೆ ಸಮಾಜ ಸರ್ವಾಂಗ ಸುಂದರವಾಗುತ್ತದೆ. ಇಂತಹ ಸರ್ವಾಂಗ ಸುಂದರ ಸಮಾಜ ರಚನೆಯೇ ಬಸವಣ್ಣನವರ ಯೋಜನೆಯಾಗಿತ್ತು. ಅದಕ್ಕಾಗಿ ಅವರು ತಮ್ಮ ಕಾಲದಲ್ಲಿ ಪ್ರಚಲಿತವಿದ್ದ ವಿವಿಧ ಸಮಾಜದ ನ್ಯೂನ್ಯತೆಗಳನ್ನು ನಿವಾರಿಸಿ ಒಂದು ಸಮಾಜ ರಚನೆಯ ಕಾರ್ಯವನ್ನು ಕೈಗೊಂಡರು. ಅರ್ಥವ್ಯವಸ್ಥೆ ಸರಿಯಾಗಿಲ್ಲದ ಸಮಾಜವು ದುರ್ದೆಸೆಗೆ ಇಳಿದು ಪತನ ಹೊಂದುತ್ತದೆ, ಇಲ್ಲವೇ ಕಾಡ ಜನಾಂಗದ ರೀತಿಯನ್ನ ತಾಳುತ್ತದೆ. ಹೀಗಾಗಿ ಅಣ್ಣನವರು ತಮ್ಮ ಸಮಾಜ ರಚನೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕಾಯಕ ಮಾಡಿ ಪ್ರಸಾದ ಸ್ವೀಕರಿಸುವ ಯೋಜನೆ ಮಾಡಿದರು. ಇದರಿಂದ ಸಮಾಜದ ಆರ್ಥಿಕ ಬಲ ಅಧಿಕವಾಯಿತು. ಶ್ರೀ ಬಸವೇಶ್ವರರ ದೃಷ್ಟಿಯಲ್ಲಿ ಸಮಾಜವೆಂದರೆ ಜಾತಿ, ಕುಲ, ಧರ್ಮಗಳಲ್ಲ. ಶಿವಭಕ್ತಿಯು ಸರ್ವ ಸಮಾನತೆಗೆ ದಾರಿ ಎಂದು ತಿಳಿದು ಶಿವನೊಲಿದವರ ಶಿವನನ್ನ ನೊಲಿಸಲು ಕೂಡ ಬಂದ ಶಿವಭಕ್ತರಿಗೆ ಜಾತಿಗಳುಂಟೆ ಎಂದು ಜಾತಿಗಳನ್ನು ಕಿತ್ತೆಸೆದು ಜಾತಿ, ವರ್ಣ, ವರ್ಣರಹಿತ ಹಾಗೂ ವರ್ಗರಹಿತ ಮತ್ತು ಧರ್ಮ ಸಹಿತ ಕಲ್ಯಾಣ ಸಮಾಜವನ್ನು ರಚಿಸುವುದೇ ಅವರ ಗುರಿಯಾಗಿದ್ದಿತು. ಅದಕ್ಕಾಗಿ ಅವರು ವಿಪ್ರ ಮೊದಲು ಅಂತ್ಯಜ ಕಡೆಯಾಗಿ ಶಿವಭಕ್ತರಾದವರ್ನೆಲ್ಲರನ ನೊಂದೇ ಎಂಬೆ, ಹಾರುವ ಮೊದಲು ಶ್ವಪಚ ಕಡೆಯಾಗಿ ಭವಿಯಾದವರ ನೊಂದೇ ಎಂಬೆ ಎಂದು ಘೋಷಣೆ ಮಾಡಬೇಕಾಯಿತು. ಶಿವಭಕ್ತಿಯ ಕಟ್ಟಿನಲ್ಲಿ ಸಿಲುಕಿದ ಮೇಲೆ ವ್ಯಕ್ತಿಯ ಮೊದಲಿನ ಕುಲವು ಅಲ್ಲಿ ಉಳಿಯುವುದಿಲ್ಲ. ಕುಲ ಮೂಲವಾಗಿದ್ದ ಅಂದಿನ ಸಾಮಾಜಿಕ ಭೇದಗಳ ನಿವಾರಣೆಗೆ ಅವರು ಕೈಕೊಂಡ ಮಾರ್ಗವಿದು. ಶ್ರೀ ಬಸವೇಶ್ವರರ ಸಮಾಜದಲ್ಲಿ ಹಿರಿ ಕಿರಿಯ ಭಾವನೆಗಳಿಗೆ ಪ್ರಧಾನವಾದುದು ಹಣವಲ್ಲ, ಗುಣ, ಯೋಗ್ಯತೆ, ಶೀಲ, ಶಿವಭಕ್ತಿಯಲ್ಲಿ ಹಿರಿಯಾದವರೇ ಹಿರಿಯರು. ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ, ಕಕ್ಕಯ್ಯ ನೊಕ್ಕುದ ನಿಕ್ಕ ನೋಡಯ್ಯ, ದಾಸಯ್ಯ ಶಿವದಾನವ ನೆರೆಯ ನೋಡಯ್ಯ, ಮುನ್ನಣೆಯ ಚನ್ನಯ್ಯನೆನ್ನುವ ಮನ್ನಿಸ, ಉನ್ನತ ಮಹಿಮಾ ಕೂಡಲ ಸಂಗಮ ದೇವ ಶಿವದು ಶಿವದು ಎಂದು ನುಡಿದು ಹೀನ ಕುಲದಲ್ಲಿ ಜನಿಸಿದರು. ಮಹಾಶಿವಭಕ್ತನಾದ ಕಕ್ಕಯ್ಯ ಶಿವದಾನವ ನೆರೆದ ದಾಸಯ್ಯ, ಮಹಾಶಿವಭಕ್ತ ಚನ್ನಯ್ಯ ಮೊದಲಾದವರು ಮನ್ನಿಸಬೇಕಾದ ಹಿರಿಯರು. ಶ್ರೀ ಬಸವೇಶ್ವರರ ಸಾಮಾಜಿಕ ವ್ಯವಸ್ಥೆಯಲ್ಲಿ ಈ ವರ್ಣಭೇದಗಳು, ವ್ಯಕ್ತಿಭೇದಗಳು, ವೃತ್ತಿಭೇದಗಳು ಮತ್ತು ಲಿಂಗಭೇದಗಳು ಅಳಿದು ಶಿವಭಕ್ತಿ ಸಾಧನೆಯೊಂದೇ ನೆಲೆಯೂರಿತು. ಸ್ತ್ರೀ ಪುರುಷರಲ್ಲಿಯೂ ಕೂಡ ಶಿವಾಂಶನಾದ ಆತ್ಮನಿರುವುದರಿಂದ ಅಲ್ಲಿ ಯಾವ ತರತಮ ಭಾವಗಳಿಗೂ ಕೂಡ ಎಡೆಯಿರುವುದಿಲ್ಲ.
ಆತ್ಮನಿಗೆ ಯಾವ ಚಿಹ್ನೆಗಳು ಇಲ್ಲದಿರುವುದರಿಂದ ಆತ್ಮವುಳ್ಳವನಲ್ಲಿ ಭೇದವನ್ನು ಅರಸಲಾಗದು. ಶಿವಭಕ್ತಿಯ ಸಮನ್ವಯ ಮಾರ್ಗಕ್ಕೆ ಯಾರು ಬೇಕಾದರೂ ಸೇರಬಹುದು. ಆತ್ಮನ ಅರಿವಿಗೆ, ಶಿವ ಸಾಕ್ಷಾತ್ಕಾರಕ್ಕೆ ನಮ್ಮ ಜಾತಿಗಳು ಹೊರೆಯಾಗಬಾರದು ಎಂದ ಶ್ರೀ ಬಸವೇಶ್ವರರು. ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಚಮನಕ್ಕೆ, ಕುಲವೊಂದೇ ತನ್ನ ತಾನರಿಯದವರಿಗೆ, ಫಲವೊಂದೇ ಷಡು ದರ್ಶನ ಮುಕ್ತಿಗೆ, ನಿಲವೊಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿದವರಿಗೆ ಎಂದಿದ್ದಾರೆ. ಶ್ರೀ ಬಸವೇಶ್ವರರ ಸಮಾಜ ರಚನೆಯ ಹಿರಿಮೆಯು ಓದಿದ ಓದನ್ನ ಅವಲಂಬಿಸದೆ ಅವನು ಸಾಧಿಸಿದ ಸಿದ್ಧಿಯನ್ನ ಅವಲಂಬಿಸಿದೆ. ರೂಢ ಮೂಲವಾಗಿ ಬಂದಂತಹ ಪರಂಪರೆಯನ್ನ ಅವಲಂಬಿಸಿರುವುದಿಲ್ಲ. ವೇದಶಾಸ್ತ್ರದವರ ಹಿರಿಯರ ನೆನ್ನೆ, ಮಾಯಾ ಭ್ರಾಂತಿ ಕವಿದ ಗೀತಜ್ಞರ ಹಿರಿಯರೆನ್ನೆ, ಇವರು ಹಿರಿಯರುಗಳೇ, ಯಾಗ ನಟ್ಟುವಿಗೆ ಕಟ್ಟಿದ ಪಾಣರು, ಇವರಿಂದಧಿಕ ಸಾಧಿಸುವರೇನು ಕಿರಿಯರೇ. ಇಂತು ವಿದ್ಯೆ, ಗುಣ, ಜ್ಞಾನ, ಧರ್ಮ, ಆಚಾರ ಶೀಲಂಗಳ ನಮ್ಮ ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯೇ ಸಾಧಿಸುವುದು. ಹೊಲೆಯ ಎಂಬುದು ಒಂದು ಜಾತಿಯಲ್ಲ, ಅದೊಂದು ಮನೋಧರ್ಮ. ಅದು ಎಲ್ಲ ಸಮಾಜದಲ್ಲಿಯೂ ಕೂಡ ಕಂಡುಬರುವಂತಹ ಕಲ್ಮಶ. ಅದು ಎಲ್ಲಿಯೇ ಇದ್ದರೂ ಕೊಳೆಯೇ. ಅಂತಹ ಕೊಳೆ ಪರಿತ್ಯಾಜ್ಯವೇ. ಕೊಲುವವನೇ ಮಾದಿಗ, ಹೊಲಸು ತಿಂಬುವನೇ ಹೊಲೆಯ, ಕುಲವೇನೋ ಅವಂದಿರ ಕುಲವೇನು, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ಭಕ್ತನು ಶಿವಜೀವಿ, ಅವನಲ್ಲಿ ಶಿವಕಳೆ, ಶಿವಚೈತನ್ಯ ಸದಾ ಜಾಗೃತವಾಗಿರುತ್ತದೆ. ಆದ್ದರಿಂದ ಅವನು ಶಿವಸ್ವರೂಪಿ. ಅವನಲ್ಲಿ ಕುಲಗಳನ್ನ ಅರಸಲಾಗದು. ದೇವನಿಗೆ ಕುಲ, ಗೋತ್ರ, ವರ್ಣಾದಿಗಳು ಇಲ್ಲದಿರುವುದರಿಂದ ಶಿವಾಂಶನಾದ ವ್ಯಕ್ತಿ ಭಕ್ತಿಯಲ್ಲಿಯೂ ಕೂಡ ಭೇದವ ಮಾಡುವನೆಂದರೆ ದೇವರಲ್ಲಿಯೇ ಭೇದವ ಮಾಡಿದಂತೆ. ಶಿವಜೀವಿಯಾದ ವ್ಯಕ್ತಿಯು ಕನಿಷ್ಠನಾಗಲಾರ. ದೂಷಕರು ಎಷ್ಟೇ ಹಣವನ್ನ ಕೊಟ್ಟರೂ ಕೂಡ ಅವರ ಬಳಿ ಸೇವೆ ಮಾಡುವುದು, ಅವರೊಡನೆ ವಾಸಿಸುವುದು ಸರಿಯಲ್ಲವೆಂದು. ದೂಷಕನೊಬ್ಬ ದೇಶವ ಕೊಟ್ಟರೆ ಆಶೆಯ ಮಾಡಿ ಅವನ ಹೊರೆಯಲ್ಲಿರಬೇಡ. ಮಾದಾರ ಶಿವಭಕ್ತನಾದರೆ ಆತನ ಹೊರೆಯಲ್ಲಿಪ್ಪುದು ಕರಸ್ಲೇಸು ಕಂಡಯ್ಯ. ಕಾಡ ಸೊಪ್ಪು ತಂದು ಓಡಿನಲ್ಲಿ ಹುರಿದಿಟ್ಟು ಕೂಡಿಕೊಂಡಿಪ್ಪುದು ನಮ್ಮ ಕೂಡಲ ಸಂಗನ ಶರಣರ, ಕೂಡಿಕೊಂಡಿಪ್ಪುದು ನಮ್ಮ ಕೂಡಲ ಸಂಗನ ಶರಣರ ಎಂದು ಹೇಳುವಲ್ಲಿ ವೇದವನೋದುವುದು ಉದ್ಯೋಗವಾಗಿ ಯಾರಾದರೂ ಹಾರುವವರಾಗಬೇಕಾದರೆ ವೇದವನೋದಬೇಕು ಎಂಬ ವಿಚಾರ ಪರಿವರ್ತನೆಯನ್ನ ಸಾಧಿಸಿದರು. ದೇವಸಹಿತ ಭಕ್ತ ಮನೆಗೆ ಬಂದರೆ ಕಾಯಕವಾವುದೆಂದು ಬೆಸಗೊಂಡರೆ ನಿಮ್ಮಾಣೆ ನಿಮ್ಮ ಪುರಾತನ ರಾಣಿ ತಲೆದಂಡ ತಲೆದಂಡ ಕೂಡಲ ಸಂಗಮ ದೇವ ಎಂದು ಭಕ್ತರ ಕುಲಗಳನ್ನ ಕೇಳುವುದು, ಅವರು ಯಾವ ಕಾಯಕದವರು ಎಂದು ಕೇಳುವುದು ಅವ್ಯವಹಾರಿಕವೂ ಅಸಂಬದ್ಧವೂ ಎಂದು ಸ್ಪಷ್ಟವಾಗಿ ಘೋಷಿಸಿ ಕುಲಮೂಲದಿಂದ ದೊರೆಯುತ್ತಿದ್ದಂತಹ ಗೌರವವನ್ನ ಖಂಡಿಸಿದರು. ಸಿರಿವಂತರು ಅಹಂಕಾರವೆಂಬ ಮದಗಜವನ್ನೇರಿ ನರಕಕ್ಕೆ ಭಾಜನರಾಗುತ್ತಿದ್ದರಲ್ಲ ಎಂದು ಕಳಕಳಿಯಿಂದ ವಿನಮ್ರವಾಗಿ ನಡೆಯಲು ಹೇಳಿದ್ದಾರೆ.
ಏನು ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನಿಮ್ಮ ನೆಲ ಕುಳಿ ಹೋವುದೇ, ಒಡನೆ ನುಡಿದರೆ ಶಿರ ಹೊಟ್ಟೆಯಡೆಯುವುದೇ, ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದರೆ ತಲೆಗೆಡಹಿ ಮೂಗ ಕೊಯ್ಯುವುದೇ ಮಾಣ್ಬನೇ ಕೂಡಲ ಸಂಗಮ ದೇವರು ಎಂದು ಸೌಜನ್ಯದ ನಡವಳಿಕೆಯನ್ನ ಅಳವಡಿಸಿಕೊಳ್ಳಲು ತಿಳುವಳಿಕೆ ಹೇಳಿದರು. ಕೈಲಾಸವನ್ನ ಪಡೆಯುವುದು, ಪುಣ್ಯವನ್ನ ಗಳಿಸುವುದು ಎಲ್ಲವೂ ವ್ಯಕ್ತಿಯ ಸಾಮಾಜಿಕ ವ್ಯವಹಾರಿಕ ನೀತಿಯನ್ನ ಅವಲಂಬಿಸಿದೆ. ಪುಣ್ಯ ಪಾಪವೆಂಬುದು ತಮ್ಮಿಷ್ಟ ಕಂಡಿರೆ. ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ, ದೇವ ಭಕ್ತ ಜಯ ಜೀಯ ಎಂಬ ನುಡಿಗಳಿಗೆ ಕೈಲಾಸವನ್ನೈದುವನೇ ಕೂಡಲ ಸಂಗಮ ದೇವನು ಎಂದು ವಿವರಿಸಿದರು. ಮೃದುವಚನ ಸದುವಿನಯ ಇವು ದೇವನು ಒಲಿದ ಲಕ್ಷಣಗಳೆಂದು ಅರಿತು ಆಚರಿಸದಿದ್ದರೆ ದೇವರು ಅದನ್ನ ಸ್ವೀಕರಿಸುವುದಿಲ್ಲ ಎಂದು ಸಾರಿದರು. ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ. ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಸದುವಿನಯವೇ ಸದಾಶಿವನ ಒಲುಮೆಯಯ್ಯ ಎಂದು ಹೇಳಿದ ಅಣ್ಣನವರು ಸಜ್ಜನರ ಸಂಘಕ್ಕೆ ಎಲ್ಲಿಲ್ಲದ ಮಹತಿಯನ್ನ ನೀಡಿದ್ದಾರೆ. ಮಾನವ ಜೀವನದ ಉನ್ನತಿಗೆ ಶರಣ ಸಂಘ ಅತಿ ಅವಶ್ಯವೆಂದು ಸಾರಿದ್ದಾರೆ. ತರುಮರಾದಿಗಳಲ್ಲಿ ಹೋಗಿ ಅನಂತಕಾಲ ತಪ ಮಾಡುವುದಕ್ಕಿಂತ ಒಂದರ ಗಳಿಗೆ ಗುರುಪೂಜೆ ಮಾಡಿದರೆ ಸಾಲದೆ. ಅನಂತಕಾಲ ಜಂಗಮ ಸೇವೆ ಮಾಡುವುದಕ್ಕಿಂತ ಒಂದರೇ ನಿಮಿಷ ಶರಣ ಸಂಘ ಮಾಡುವುದೆಂದು, ಶರಣ ಸಂಘದಿಂದ ಜೀವನ ಪರಿವರ್ತನೆಯಾಗುವುದೆಂದು ತಿಳಿಸಿದ್ದಾರೆ. ಅಯ್ಯ, ಸಜ್ಜನ ಸದ್ಭಾವರ ಸಂಘದಿಂದ ಮಹಾನುಭಾವರ ಕಾಣಬಹುದಯ್ಯ, ಮಹಾನುಭಾವರ ಸಂಘದಿಂದ ಶ್ರೀ ಗುರುವನರಿಯಬಹುದು, ಲಿಂಗವನರಿಯಬಹುದು, ಜಂಗಮವನ್ನ ಅರಿಯಬಹುದು, ಪ್ರಸಾದವನ್ನ ಅರಿಯಬಹುದು, ತನ್ನ ತಾನರಿಯಬಹುದು. ಇದು ಕಾರಣ ಸದ್ಭಕ್ತರ ಸಂಘವನ್ನೇ ಕರುಣಿಸು ಕೂಡಲ ಸಂಗಮ ದೇವ ಎಂದು ಶರಣ ಸಂಘದ ಅವಶ್ಯಕತೆಯನ್ನ ಸಾರಿದ್ದಾರೆ. ಹಿಂದುಳಿದವರ ಹಿತಚಿಂತನೆಯಂತೆ ಸ್ತ್ರೀಯರ ಉದ್ಧಾರದ ವಿಷಯದಲ್ಲಿಯೂ ಕೂಡ ಬಹುವಾಗಿ ಶ್ರಮಿಸಿದ್ದಾರೆ. ಅವರಿಗೆ ಧಾರ್ಮಿಕ ಸ್ವಾತಂತ್ರ್ಯವಿಲ್ಲದ ಕಾಲದಲ್ಲಿ ಲಿಂಗ ವಯಸ್ಸುಗಳ ಭೇದವಿಲ್ಲದೆ ನ್ಯಾಯವಾಗಿ ಸಲ್ಲಬೇಕಾದಂತಹ ಗೌರವಕ್ಕೆ ಪಾತ್ರರಾಗಿಸಿದ್ದಾರೆ ಎನ್ನಬಹುದು. ಪರವಧುವನು ಮಹಾದೇವಿ ಎಂಬೆ, ಎನ್ನ ಹೆತ್ತ ತಾಯಿಗಳೆಂಬೆ ಎಂದು ಮನ್ನಣೆಯನ್ನ ಅವರು ನೀಡಿದ್ದಾರೆ. ಸ್ತ್ರೀಯು ದೇವಿಯೂ ಹೌದು, ಮಾತೆಯೂ ಹೌದು ಅಂದ ಮೇಲೆ ಅವಳಿಗೆ ಪುರುಷರಂತೆ ಎಲ್ಲಾ ಧಾರ್ಮಿಕ ಸಂಸ್ಕಾರಗಳನ್ನು ದೊರಕಿಸಿಕೊಟ್ಟವರು ನಮ್ಮ ಅಣ್ಣನವರು. ಪರಸ್ತ್ರೀ ಗಂಜದ ರಾವಣನೇ ವಿಧಿಯಾದ ಎಂದು ಹೇಳಿ ಪರಸ್ತ್ರೀ ವ್ಯಾಮೋಹಕ್ಕೆ ಗುರಿಯಾದ ಚಕ್ರವರ್ತಿ ರಾವಣನು ಹಾನಿಗೊಳಗಾದ ಎಂಬುದು ಪುರಾಣೋಕ್ತಿಗಳಲ್ಲಿ ತಿಳಿದು ಬಂದಿದೆ.
ಪರಸ್ತ್ರೀ ಪರಧನವೆಂಬ ಜೂಜಿಗಂಜುವೆ, ಛಲಬೇಕು ಶರಣಂಗೆ ಪರಸ್ತ್ರೀಯ ನೊಲ್ಲೆನೆಂಬೆ ಎಂಬ ಛಲವನ್ನ ತಾಳಬೇಕು ಎಂದು ಬೋಧಿಸಿದ್ದಾರೆ. ತೊರೆಯ ಮೀವ ಅಣ್ಣಗಳಿರ ತೊರೆಯಂಬೋ ಪರನಾರಿಯ ಸಂಗವ ಎಂದು ಘೋಷಿಸಿ ಪರನಾರಿಯ ಸಂಗವ ತೊರೆಯುವುದು ತೊರೆಯ ಮಿಂದಂತೆ ಎಂದು ಹೇಳಿದ್ದಾರೆ. ಬಸವ ಧರ್ಮಕ್ಕೆ ಸೇರಿಯೂ ತಮ್ಮ ಕುಲಾಭಿಮಾನವನ್ನ ತೊರೆಯದವರನ್ನ ಕಂಡು ಹೀಗೆ ಹೇಳಿದ್ದಾರೆ. ಭಕ್ತರ ಕಂಡರೆ ಬೋಳಪ್ಪಿರಯ್ಯ, ಭಕ್ತರ ಕಂಡರೆ ಬೋಳಪ್ಪಿರಯ್ಯ, ಸವಣರ ಕಂಡರೆ ಬತ್ತಲೆ ಇರ್ಪಿರಯ್ಯ, ಹಾರುವರ ಕಂಡರೆ ಹರಿನಾಮವೆಂಬಿರಯ್ಯ, ಅವರವರ ಕಂಡರೆ ಅವರವರಂತೆ, ಸೂಳಿಗೆ ಹುಟ್ಟಿದವರ ತೋರದಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿ ಅನ್ಯ ದೈವಂಗಳಿಗೆರಗಿ ಭಕ್ತರೆನಿಸಿಕೊಂಬ ಅಜ್ಞಾನಿಗಳನ್ನ ಏನೆಂಬಿನಯ್ಯ. ಈ ಲೋಕದಲ್ಲಿ ಪ್ರಸಾದ ಅರ್ಪಣಾ ಭಾವದಿಂದ ಎಲ್ಲವೂ ಸ್ವೀಕರಿಸಲು ಯೋಗ್ಯ. ಅಂಬಲಿಯಾದರೂ ಸಹ ಅದು ಸ್ವೀಕರಿಸಲು ಯೋಗ್ಯವೇ. ಹಾಲ ನೇಮ ಹಾಲ ಕೆನೆಯ ನೇಮ, ಕೆನೆ ತಪ್ಪಿದ ಬಳಿಕ ಕಿಚ್ಚಡಿಯ ನೇಮ, ಬೆಣ್ಣೆಯ ನೇಮ ಬೆಲ್ಲದ ನೇಮ, ಅಂಬಲಿಯ ನೇಮದವರಾರನು ನಾನು ಕಾಣೆ. ಕೂಡಲ ಸಂಗನ ಶರಣರಲ್ಲಿ ಅಂಬಲಿಯ ನೇಮದಾತ ಮಾದಾರ ಚೆನ್ನಯ್ಯ. ಗತ್ತುಗಾರಿಕೆಯ ಧಾರ್ಮಿಕ ಡಂಬಾಚಾರಗಳಿಂದ, ಲೋಕವಂಚನೆ ಆತ್ಮವಂಚನೆಗಳಿಂದ ಶಿವಭಕ್ತರಾದವರು ದೂರವಿರಬೇಕು ಎಂದು ಸಾರಿದ್ದಾರೆ. ಯಾವುದಾದರೂ ಶುಭ ಕಾರ್ಯವನ್ನ ಮಾಡಲು ಶುಭ ದಿನ, ಶುಭವಾರ, ಶುಭ ನಕ್ಷತ್ರಗಳೇ ಆಗಬೇಕೆಂದು ಪುರೋಹಿತರ ಬಳಿಗೆ ಓಡಿ ಹೋಗಿ ಮುಹೂರ್ತವನ್ನ ಕೇಳಿಕೊಂಡು ಬರುವುದು ಶಿವಭಕ್ತರಿಗೆ ಅನಿಷ್ಟ ಸಂಪ್ರದಾಯವೆಂದು ತಿಳಿಸುತ್ತಾ, ಎಲ್ಲ ದಿನ, ಎಲ್ಲ ವಾರ, ಎಲ್ಲ ನಕ್ಷತ್ರಗಳು ಶುಭ ಎಂದು ಹೇಳಿ ಸಂಪ್ರದಾಯಗಳನ್ನು ಖಂಡಿಸಿದ್ದಾರೆ. ಸಕಲ ಗ್ರಹಗಳನ್ನ ಅಧೀನದಲ್ಲಿಟ್ಟುಕೊಂಡಂತಹ ಶಿವನನ್ನೇ ಭಕ್ತಿಯಿಂದ ಆರಾಧಿಸಲು ಪಣತೊಟ್ಟು ಶಿವಭಕ್ತನು ಗ್ರಹಗಳಿಗೆ ಅಂಜುವುದಾಗಲಿ ವಾರಕ್ಕೆ ಭಕ್ತನಾಗುವುದಾಗಲಿ ಸರಿಯಲ್ಲವೆಂದು ವಾದಿಸಿದ್ದಾರೆ. ಅರಿತು ಮಾಡುವುದೇ ಆಚಾರ, ಆಚಾರವೇ ಧರ್ಮ, ಧರ್ಮವೇ ಸತ್ಯ. ಸುಖದ ನೆಲೆಯ ಧರ್ಮವೇ ಜಗತ್ತಿಗೆ ಆಧಾರ. ಧರ್ಮದಿಂದ ದಿವ್ಯ ಶಕ್ತಿ ಬರುವುದು, ಅಲ್ಪತೆ ಅತೃಪ್ತಿ ಅಳಿಯುವುದು. ಅನಿಷ್ಟ ಪ್ರಕ್ರಿಯೆಯಲ್ಲಿ ಅನೀತಿಯಲ್ಲಿ ಪ್ರವರ್ತಿಸಿದರೆ ಅಂಗದ ಪ್ರತಿಯೊಂದು ಜೀವಂತ ಕಣವು ನಿಸ್ಸತ್ವಗೊಳಿಸುತ್ತದೆ. ಅಂತಃಕರಣಗಳು ವಿಕಾರವಶವಾಗುತ್ತದೆ, ವಿವೇಚನಾ ಶಕ್ತಿಯೇ ಹಾಳಾಗುತ್ತದೆ, ಸಂಯಮ ಶಕ್ತಿ ಹಾಸ್ರವಾಗುತ್ತದೆ, ವಾಸ್ತವಿಕ ಜೀವನದಿಂದ ವಂಚಿತನಾಗಬೇಕಾಗುತ್ತದೆ. ಆಶಯಾಮಿಷ, ತಾಮಸ, ಹುಸಿ ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯೆ ಇವೆನ್ನ ನಾಲಿಗೆಯ ಮೇಲಂದತ್ತ ತೆಗೆದು ಕೇಳೆಯಯ್ಯ.
ಅದೇಕೆಂದೊಡೆ ನಿಮ್ಮತ್ತಲೆನ್ನ ಬರಲಿಯವು ಇದು ಕಾರಣ. ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಮಾನವನಲ್ಲಿ ದೈವಿ ಶಕ್ತಿ ಇದೆಯೋ ಇಲ್ಲವೋ ಎಂಬುದನ್ನು ತಿಳಿಯಲು ಬೇರೆ ಯಾವ ಮತ್ತು ಯಾರ ಸಾಕ್ಷಿಯೂ ಬೇಡ. ತನು ಮನಗಳಲ್ಲಿ ಅಸತ್ಯ, ಅನ್ಯಾಯ, ದುರಾಲೋಚನೆಗಳು ತುಂಬಿದ್ದರೆ ಇಲ್ಲೆಂಬುದು ಸ್ಫುಟ, ಅದೇ ಸತ್ಯ. ನೀತಿ ನ್ಯಾಯ ಇದ್ದರೆ ಇದೆ ಎಂಬುದು ದಿಟ. ಮನೆಯೊಳಗೆ ಮನೆಯೊಡೆಯನಿತ್ತಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯನಿತ್ತಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಕಾಯಕದ ಮಹತ್ತಿಗೆ ಅದು ತರುವ ಆದಾಯ ಮಾನದಂಡವಲ್ಲ. ಅದರ ಸತ್ಯ, ಶುದ್ಧತೆ, ಪ್ರಾಮಾಣಿಕತೆ, ಪಾಪರಾಹಿತ್ಯ, ಆಶಾ ದೂರತ್ವ, ಕಂದಿಸಿ ಕುಂದಿಸಿ ಬಂಧಿಸಿ ಬಳಲಿಸಿ ಮಾಡದ ಪಾವನತ್ವ, ಕಾಡಿ ಬೇಡದ ದುರಾಭಿಮಾನ, ದುರಾಗ್ರಹಗಳಿಗೆ ಈಡಾದಂತಹ ಔನ್ನತ್ಯಗಳು ಕಾರಣ. ಇದು ತತ್ವವನ್ನ ತತ್ವಮಯ ಮಾಡಿದ, ದುಡಿತವನ್ನ ದೇವಪೂಜೆಯನ್ನಾಗಿಸಿದ, ಕರ್ಮ ನಿರ್ಮಳ ಮಾಡಿ ಧರ್ಮವನ್ನಾಗಿಸಿದ ಪವಾಡ. ಬೇರೆ ಮಾರ್ಗದಿಂದ ಬಂದ ದನ ಪಾಪಿಯ ದನ. ಪಾಪಿಯ ದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾಯ ಹಾಲು ನಾಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ನಮ್ಮ ಕೂಡಲ ಸಂಗನ ಶರಣರಿಗಿಲ್ಲದ ಅರ್ಥ ವ್ಯರ್ಥ ಕಂಡಯ್ಯ. ಅರ್ಥ ಬೇಕು, ಅದು ಸತ್ಯ ಶುದ್ಧ ಕಾಯಕದಿಂದ ಪಾಪರಹಿತ ರೀತಿಯಿಂದ ಬರಬೇಕು. ಆಯುಷ್ಯವುಂಟು ಪ್ರಳಯವಿಲ್ಲವೆಂದು ಅರ್ಥವ ದುಡುಗುವಿರಿ. ಆಯುಷ್ಯವೂ ತೀರಿ ಪ್ರಳಯವೂ ಬಂದರೆ ಅರ್ಥವ ನಂಬುವರಿಲ್ಲ. ನೆಲ ನಗೆದು ಮಡುಗದಿರ, ನೆಲ ನುಂಗಿದಡೆ ಉಗುಳುವುದೇ. ಕಣ್ಣಿನಲ್ಲಿ ನೋಡಿ ಮಣ್ಣಿನಲ್ಲಿ ನೆರಹಿ ಉಣ್ಣದೆ ಹೋಗದಿರ. ಹೆರರಿಗಿಕ್ಕಿ ಹೆಗ್ಗುರಿಯಾಗಬೇಡ. ಕೂಡಲ ಸಂಗನ ಶರಣರಿಗೊಡನೆ ಸವೆಸುವುದು, ಕೂಡಲ ಸಂಗನ ಶರಣರಿಗೊಡನೆ ನಡೆಸುವುದು. ದನ ಪಿಶಾಚಿ ಬಡಕೊಂಡವರಿಗೆ ಕಾಯಕದಾರಿ ಹಿಡಿಸುವುದಿರಲಿ, ಅವರನ್ನ ನುಡಿಸುವುದು ಕೂಡ ಕಠಿಣ. ಸತ್ಯದಲ್ಲಿ ಸ್ವರ್ಗವಿದೆ, ಮಿಥ್ಯದಲ್ಲಿ ಮರ್ತವಿದೆ. ಕಲ್ಪನೆಯ ಸಾಮ್ರಾಜ್ಯದ ಸ್ವರ್ಗ ನರಕಗಳನ್ನ ಬೆನ್ನು ಹತ್ತುವುದಕ್ಕಿಂತ ಸದಾಚಾರದಲ್ಲಿ ನಡೆ, ಸತ್ಯದಲ್ಲಿ ನುಡಿಗಳನ್ನು ಆಚರಿಸಿದರೆ ಮರ್ತ್ಯವೇ ಮಹವಾಗುವುದೆಂದು ಸಾರಿದರು. ದೇವಲೋಕ ಮರ್ತ್ಯಲೋಕವೆಂಬುದು ಬೇರುಂಟೆ. ಈ ಲೋಕದೊಳಗೆ ಮತ್ತೆ ಅನಂತಲೋಕ, ಶಿವಲೋಕ ಶಿವಾಚಾರವಯ್ಯ. ಭಕ್ತನಿರ್ದ ಠಾವೇ ದೇವಲೋಕ, ಭಕ್ತನಂಗಳವೇ ವಾರಣಾಸಿ, ಕಾಯವೇ ಕೈಲಾಸ. ಇದು ಸತ್ಯ ಕೂಡಲ ಸಂಗಮ ದೇವ. ಜಗತ್ತಿನಲ್ಲಿ ಅರ್ಜವಾಗಿ ಬದುಕುವ ಯಾವ ಯಾವ ಹೊಲಬುಂಟೋ ಅದೆಲ್ಲವನ್ನ ಧರ್ಮವು ಎನಿಸುತ್ತದೆ ಎಂದು ಬಸವಣ್ಣನವರು ಬೋಧಿಸುತ್ತಾರೆ.
ಬಾಳಿನುನ್ನತಿಗೆ ಬೇಕಾಗುವಂತಹ ಉತ್ತಮೋತ್ತಮವಾದಂತಹ ವಿಶಾಲವಾದಂತಹ ನಿಯಮಗಳನ್ನು ನಿರೂಪಿಸಿದರು. ಸರ್ವ ಸಮತಾ ಭಾವವನ್ನು ಸಾರಿದರು. ಜ್ಞಾನ ಮಾರ್ಗದಷ್ಟೇ ಕ್ರಿಯಾ ಮಾರ್ಗಕ್ಕೆ ಕೂಡ ಅವರು ಪ್ರಾಶಸ್ತ್ಯವನ್ನ ಪ್ರತಿಪಾದಿಸಿದರು. ಪ್ರಾಕೃತಿಕ ಪ್ರಾಣಧರ್ಮವನ್ನ ಮೀರಿ ಪರಮಾರ್ಥ ಪರಮ ಚೈತನ್ಯ ನಿಷ್ಠವಾಗಿರಬೇಕು. ಇವೆರಡಕ್ಕೂ ಕೂಡ ಮಿಗಿಲಾಗಿ ಪ್ರಸಾದ ಮೆಚ್ಚಿ ತನ್ನಲ್ಲಿ ಸ್ವಾಯತ್ತವಾಗಿರಬೇಕು. ಪ್ರಸಾದವೆಂದರೆ ಪ್ರಸನ್ನ ಭಾವ, ಸರ್ವದ್ವಂದ್ವ, ಸರ್ವ ದುಃಖ ನಿವೃತ್ತಿ, ಪರಮಾತ್ಮನ ಪರಮಾನುಗ್ರಹ. ಅಣ್ಣನವರು ಹಿಂದಿನ ವೇದ, ಉಪನಿಷತ್ತು, ಆಗಮ, ಬೌದ್ಧ, ಜೈನ ಹಾಗೂ ಇತರ ಧಾರ್ಮಿಕ ಸಾಹಿತ್ಯವನ್ನ ಆಳವಾಗಿ ಅಧ್ಯಯನ ಮಾಡಿದ್ದಾರೆಂಬುದಕ್ಕೆ ವಚನಗಳಲ್ಲಿ ಬರುವ ಹೋಲಿಕೆಗಳೇ ಸಾಕ್ಷಿ. ಪ್ರತಿಯೊಂದು ಧರ್ಮವೂ ತಮ್ಮ ತಮ್ಮದೇ ಆದಂತಹ ನೀತಿ ಸಂಹಿತೆಗಳ ಭದ್ರ ಬೇಲಿಗಳನ್ನು ಹಾಕಿಕೊಂಡು ಜಗದ ಜನತೆಯನ್ನ ಭಾಗ ವಿಭಾಗ ಮಾಡಿದ್ದಾವೆ. ದಯಮೂಲವಾದ ಸಕಲ ಜೀವಾತ್ಮರಿಗೆ ಲೇಸ ಬಯಸುವ ಪ್ರತಿ ಮಾನವನನ್ನ ಕುಲ, ಗೋತ್ರ, ಜಾತಿ, ವರ್ಗ, ವರ್ಣಾಶ್ರಮ, ಲಿಂಗವನ್ನ ವಿಚಾರಿಸದೆ ದೈವತ್ವಕ್ಕೆ ಏರಿಸುವಂತಹ ಲಿಂಗವಂತ ಧರ್ಮವನ್ನ ಅವರು ಸ್ಥಾಪಿಸಿದ್ದಾರೆ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಬಸವ ದರ್ಶನದ ಸಾಮಾಜಿಕ ಆಂದೋಲನದ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಅಣ್ಣನವರ ಸಾಹಿತ್ಯಿಕ ಸಾಧನೆಯ ಬಗ್ಗೆ ತಿಳಿಯೋಣ. ಶರಣು ಶರಣಾರ್ಥಿಗಳು.